ಉತ್ತರ ಕರ್ನಾಟಕ ಚರ್ಚೆ ಆಗಲಿಲ್ಲ. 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 ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಉತ್ತರ ಕರ್ನಾಟಕ ಚರ್ಚೆ ಆಗಲಿಲ್ಲ. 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 ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಚರ್ಚೆ ಆಗಲಿಲ್ಲ.
ಬಾಣ ಆಯ್ತು ಬಾಣ.
ನಿಷೇಧಿಸಿ, ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ವಿಫಲ, ವಿಫಲ. ಚಳಿಗಾಲದ ಅಧಿವೇಶನ ವಿಫಲ, ವಿಫಲ. ಚಳಿಗಾಲದ ಅಧಿವೇಶನ ಸಂಪೂರ್ಣ ವಿಫಲ. ಚಳಿಗಾಲದ ಅಧಿವೇಶನ ಸಂಪೂರ್ಣ ವಿಫಲ. ಚಳಿಗಾಲದ ಅಧಿವೇಶನ ಸಂಪೂರ್ಣ ವಿಫಲ. ಚಳಿಗಾಲದ ಅಧಿವೇಶನ ಚಳಿಗಾಲದ ಅಧಿವೇಶನ ಸಂಪೂರ್ಣ ವಿಫಲ. ಉತ್ತರ ಕರ್ನಾಟಕ ಚರ್ಚೆ ಆಗಲಿಲ್ಲ, ಚರ್ಚೆ ಆಗಲಿಲ್ಲ. ಉತ್ತರ ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ, ನಿಷೇಧಿಸಿ. ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ.
ಎಂಇಎಸ್ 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 ಎಂಇಎಸ್
ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ.
ಎಂಇಎಸ್
ನಿಷೇಧಿಸಿ, ನಿಷೇಧಿಸಿ.
ಎಂಇಎಸ್ ಸುಡ್ತೀವಿ ಈಗ, ಎಂಇಎಸ್ ಬೆಂಕಿ ಹಾಕ್ತೀವಿ ಈಗ.
M E S, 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 M E S.
ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ. ನಿಷೇಧಿಸಿ, ನಿಷೇಧಿಸಿ. ಅವ್ರಿಗೆ ಎಷ್ಟು ಬೇಕು ಕೇಳೋ.
ನಿಷೇಧಿಸಿ, ನಿಷೇಧಿಸಿ.
ಎಂಇಎಸ್ ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಎಂಇಎಸ್ ನಿಷೇಧಿಸಿ.
ನಿಷೇಧಿಸಿ, ನಿಷೇಧಿಸಿ.
ಎಂಇಎಸ್ ನಿಷೇಧಿಸಿ. ಎಂಇಎಸ್ ನಿಷೇಧಿಸಿ.
ಧಿಕ್ಕಾರ, ಧಿಕ್ಕಾರ.
ಎಂಇಎಸ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಎಂಇಎಸ್ಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೆಳಗಾವಿಯಲ್ಲಿ ವಿಶೇಷ ಅಧಿವೇಶನ. ಯಾವಾಗಲೂ ಅಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿ ತೀವ್ರವಾಗಿ ಮಾತನಾಡ್ತಾರೆ. ಮತ್ತು ಸುಮ್ ಸುಮ್ಮನೆ ಏನು ಗೊತ್ತಿಲ್ಲದೆ ಉತ್ತರ ಕರ್ನಾಟಕ ಅನ್ಯಾಯ ಆಗಿದೆ ಅಂತ ಹೇಳಿ ನಾವು ಎರಡು ಭಾಗ ಆಗ್ತೀವಿ, ಹೊರಟೋಗ್ತೀವಿ, ಏನು ಮಾತನಾಡೋದಕ್ಕೆ ಬೆಲೆನೇ ಇಲ್ಲ. ಉತ್ತರ ಕರ್ನಾಟಕದ ಬಗ್ಗೆ ಸರ್ಕಾರಕ್ಕೂ ಒಂದು ಚಿಂತನೆ ಇಲ್ಲ. ವಿರೋಧ ಪಕ್ಷಕ್ಕಂತೂ ವಿರೋಧ ಪಕ್ಷಕ್ಕಂತೂ ಇದನ್ನ ಯಾವ ರೀತಿ ನಾವು ಇದನ್ನ ಚರ್ಚೆ ಮಾಡಬೇಕು ಅಂತ ಅವರಿಗೆ ಏನಂದ್ರೆ ಏನು ಗೊತ್ತಿಲ್ಲ. ಸುಮ್ಮನೆ ಉತ್ತರ ಕರ್ನಾಟಕನ್ನೇ ಆಗೋಯ್ತು, ಉತ್ತರ ಕರ್ನಾಟಕನ್ನೇ ಕೂಕ್ಕತ್ತಾರೆ. ನಾನು ಸರ್ಕಾರದ ವಿಫಲ ಆಗಿದೆ. ಅಧಿವೇಶನ ಆರಂಭ ಆದಾಗ ಸರ್ಕಾರ ಒಂದು ನಿರ್ಣಯವನ್ನ ಮಂಡಿಸಬೇಕಾಗಿತ್ತು. ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಆಗಬೇಕು, ಇದು ಸರ್ವಾನುಮತದ ನಿರ್ಣಯ. ಈ ನಿರ್ಣಯದ ಮೇಲೆ ಪಕ್ಷಾತೀತವಾಗಿ ಚರ್ಚೆ ಆಗಬೇಕಾಗಿತ್ತು. ಎಲ್ಲ ವಿಚಾರದಲ್ಲೂ, ರಸ್ತೆ ವಿಚಾರ, ಜಲಾಶಯಗಳ ವಿಚಾರ, ಕುಡಿಯುವ ನೀರು, ರಾಷ್ಟ್ರೀಯ ಹೆದ್ದಾರಿಗಳು, ಗಡಿ ಸಮಸ್ಯೆ, ನಂಜುಂಡಪ್ಪ ವರದಿ, ಹೈದರಾಬಾದ್ ಕರ್ನಾಟಕ ಪರಿಸ್ಥಿತಿ, ಪ್ರತಿಯೊಂದನ್ನು ಚರ್ಚೆ ಚರ್ಚೆ ಮಾಡೋದಕ್ಕೆ ವಿಧಾನ ಪರಿಷತ್ ವಿಧಾನಸಭೆಯ ಸದಸ್ಯರಿಗೆ ಒಂದು ಟಿಪ್ಪಣಿ ರೆಡಿ ಮಾಡಿ ಮಾತನಾಡಿ ಇದ್ರ ಮೇಲೆ ಅಂತೇಳಿ ಒಬ್ಬೊಬ್ಬರು ಒಂದೊಂದು ಸಬ್ಜೆಕ್ಟು, ಒಬ್ಬರು ಜಲಾಶಯ, ಒಬ್ಬರು ನದಿಗಳು, ಒಬ್ಬರು ರಾಷ್ಟ್ರೀಯ ಹೆದ್ದಾರಿ, ಒಬ್ಬರು ಬಡವರ ಮನೆಗಳು, ಈ ರೀತಿ ಸಮಗ್ರವಾಗಿ ಚರ್ಚೆ ಮಾಡಬೇಕು ಅಂತೇಳಿ ಮೊದಲೇ ಅವರವರ ಪಾರ್ಟಿನಲ್ಲಿ ತೀರ್ಮಾನ ತೆಗೆದುಕೊಂಡು ಇವತ್ತಿದ್ರ ಬಗ್ಗೆ ಇವತ್ತಿದ್ರ ಬಗ್ಗೆ ಚರ್ಚೆ ಮಾಡಿ ಅಂತಿಮವಾಗಿ ಎಲ್ಲ ಮಂತ್ರಿಗಳು, ಮೊದಲು ಮುಖ್ಯಮಂತ್ರಿಗಳು ಅದಕ್ಕೆ ಉತ್ತರ, ಅದಾದ ನಂತರ ಎಲ್ಲ ಮುಖ್ಯಮಂತ್ರಿಗಳು. ಆವಾಗ ಏನು ಅನ್ಯಾಯ ಆಗಿದೆ ಅನ್ನೋದನ್ನ ತಕ್ಷಣ ಅದೆಲ್ಲ ಕಂಪ್ಲೀಟ್ ಒಂದು ಕ್ರೋಢೀಕರಿಸಿ ಅಧಿವೇಶನದಲ್ಲಿ ಈ ಅನ್ಯಾಯವನ್ನು ಸರಿಪಡಿಸೋದಕ್ಕೆ ನಾವು ಇಂತಿಂಥ ಬಾಬ್ಗಳಲ್ಲಿ ರಸ್ತೆಗೆ, ವಿದ್ಯಾ ಇಲಾಖೆಗೆ, ಕುಡಿಯುವ ನೀರಿಗೆ ನಾವು ಇಷ್ಟಿಷ್ಟು ಹಣವನ್ನ ಈ ವರ್ಷ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬೇಕಾಗಿತ್ತು. ಇದ್ಯಾವುದು ಹೇಳ್ದೆ ಉತ್ತರ ಕರ್ನಾಟಕ ಅನ್ಯಾಯ ಆಗೋಯ್ತು. ಅದೇನಂಗಂದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ಅನ್ಯಾಯ ಆಗಿದೆ, ಏನಾಗಿದೆ, ದಕ್ಷಿಣ ಏನಾಗಿದೆ, ಉತ್ತರ ಏನಾಗಿದೆ, ನಮ್ಮ ಜಿಲ್ಲೆಗಳು ಏನಾಗಿದೆ, ಆ ಜಿಲ್ಲೆ ಏನಾಗಿದೆ. ನಿಜವಾಗ್ಲೂ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ. ಇದನ್ನ ಸಮಗ್ರವಾಗಿ ಚರ್ಚೆ ಮಾಡೋದಕ್ಕೆ ವಿಧಾನಸಭೆ ಸುವರ್ಣಸೌಧ ಸಂಪೂರ್ಣ ವಿಫಲ ಆಯಿತು.